ಬಾಗಿಲು ಜೋರಾಗಿ ಬಡಿತಾ ಇತ್ತು. ಬಾಗಿಲು ತೆಗೆದು ನೋಡಿದಾಗ ನನ್ನ ಗಂಡ ಆಗಿದ್ದ. ಅವನು ತುಂಬ ಕೋಪದಲ್ಲಿದ್ದ. ಇವತ್ತವನು ಯಾವಾಗಲಿಂತ ಸ್ವಲ್ಪ ಬೇಗನೆ ಬಂದಿದ್ದರು. ಇಷ್ಟು ಲೇಟ್ ಯಾಕೆ ಮಾಡಿದೆ ಬಾಗಿಲು ತೆಗಿಯೋಕ್ಕೆ, ಯಾರ ಜೊತೆ ರೂಮಲ್ಲಿದ್ದೆ ಅಂತ ಒಳಗಡೆ ಬಂದ. ಅವನ ಮಾತು ಕೇಳಿ ನಾನು ಇದೇನು ಹೇಳ್ತಾ ಇದ್ದೀರಿ? ಹಾಂ, ನಾನು ಸರಿಯಾಗಿಯೇ ಹೇಳ್ತಾ ಇದ್ದೀನಿ. ಇಷ್ಟು ಹೊತ್ತು ಯಾಕಾಯಿತು ಬಾಗಿಲು ಓಪನ್ ಮಾಡೋಕ್ಕೆ? ಅಲ್ಲ, ರೂಮ್ನಿಂದ ನೋಡಿದ್ರೂ ಅಷ್ಟು ದೂರ ಏನೂ ಇಲ್ಲ, ಕಿಚನ್ನಿಂದನೂ ದೂರ ಇಲ್ಲ. ಓ, ಹಾಗಾದರೆ ನೀನು ನಿನ್ನ ಪ್ರಿಯನ ಪ್ರಿಯತಮನ ಮಾಡಿಯಿಂದ ಹೊರಗೆ ಓಡಿಸಿ ಬಂದಿರೋದು. ಹಾಗೆ ಅವನು ಮಾಡಿ ಹತ್ತಿದ ನೋಡ್ದ. ನನಗೆ ಗಾಬರಿ ಆಯಿತು. ಅವನು ಹೊರ್ತರ ನೋಡಿ ಓಡಿ ಹೋಗಿರಬೇಕು ಬಡ್ಡಿ ಮಗ ಅಂತ ಹೇಳಿ ಬೈಕೊಂಡು ಬಂದರು. ನಾನು ಹೇಳಿದೆ, ರೀ ನಾನು ಬಾತ್ರೂಮಲ್ಲಿದ್ದೆ, ಅದಕ್ಕೆ ಲೇಟಾಗಿದ್ದು ಅಂತ. ನೀವು ಅನ್ಕೊತಿರೋದೇನೋ ತಪ್ಪು. ನಾನು ನನ್ನ ಕಡೆಯಿಂದ ಹೇಳೋದಕ್ಕೆ ನೋಡಿದೆ. ಅಷ್ಟರಲ್ಲಿ ಒಂದು ಕೆನ್ನೆಗೆ ಹೊಡೆದ್ರು. ನಾನಂತೂ ಇಲ್ಲೇ ಬಿದ್ದು ಹೋದೆ. ಸ್ವಲ್ಪ ವರ್ಷಗಳಲ್ಲಿ ಅವನು ಎಷ್ಟು ಬದಲಾಗಿದ್ದಾನೆ. ಇವನು ಅಲ್ವಲ್ಲ ತುಂಬ ಪ್ರೀತಿ ಮಾಡ್ತಾಯಿದ್ದವನು. ಅಮ್ಮ ಇವನ ಬಗ್ಗೆ ಹೇಳ್ತಾ ಇದ್ದದ್ದು ಸರಿಯಾಗಿತ್ತು. ಅಮ್ಮ ಹೇಳ್ತಾಯಿದ್ರು ಅವನು ಒಳ್ಳೆ ಸಿಕಾಂಡಿ ಹಾಗೆ ಅಂತ. ನಾನು ಹುಚ್ಚಿಯಾಗಿದ್ದೆ, ನನ್ನ ಅಮ್ಮನ ಮಾತು ಕೇಳಿಲ್ಲ ಅಂತ ಮನಸ್ಸಲ್ಲಿ ಅನ್ಕೋತಿದ್ದೆ. ಅವನು ಮತ್ತೆ ಎಳ್ಕೊಂಡೋಗಿ ಅಲ್ಲಿ ಎತ್ತಿ ಹಾಕಿದ, ಮತ್ತೆ ಹೋದ. ನಾನು ಅಲ್ಲೇ ಅಳುತ್ತಾ ಕೂತಿದ್ದೆ. ನನ್ನ ಹೆಸರು ಮಾನಸ. ನನಗೆ ಗೊತ್ತಿಲ್ಲ ನಾನು ಎಂಥ ವಿಧಿ ಪಡ್ಕೊಂಡು ಬಂದಿದ್ದೀನಿ ಅಂತ. ಹುಟ್ಟುವಾಗಲೇ ನನ್ನ ಅಮ್ಮ ತೀರೋದ್ರು. ನನ್ನ ಅಪ್ಪ ನನ್ನ ಅಮ್ಮ ಸತ್ತ ಮೇಲೆ ಬೇರೆ ಮದುವೆ ಮಾಡಿಕೊಂಡ್ರು. ಅಜ್ಜಿ ಹೇಳ್ತಾಯಿದ್ರು, ಈ ಮದುವೆ ನಿನಗೋಸ್ಕರ ಮಾಡ್ಕೊಂಡಿದ್ದು ಅಂತ, ಯಾಕೆಂದರೆ ನಿನಗೆ ಅಮ್ಮನ ಪ್ರೀತಿ ಸಿಗಲಿ ಅಂತ. ಆದರೆ ಅಪ್ಪ ಬೇರೆ ಮದುವೆ ಆದಮೇಲೆ ಅಪ್ಪನೂ ತೀರಿಗೆ ಹೋಗಿದ್ರು. ಅವ್ರ ಕಡೆ ನನಗೆ ಅಮ್ಮನ ಪ್ರೀತಿ ಜೊತೆಗೆ ಅಪ್ಪನ ಪ್ರೀತಿ ಸಿಗದೆ ಹಾಗೆ ಆಯಿತು. ಈ ಥರ ಅಪ್ಪನ ಮ ಇನ್ನೊಂದು ಮದುವೆ ನನ್ನ ಜೀವನದಲ್ಲಿ ನರಕ ಯಾತನೆ ಆಗಿಬಿಟ್ಟಿತ್ತು. ನನ್ನ ಮಲತಾಯಿ ನನಗೆ ಯಾವತ್ತೂ ಪ್ರೀತಿ ಕೊಟ್ಟಿರಲಿಲ್ಲ. ಯಾವಾಗಲೂ ಮಾತು ಮಾತಿಗೂ ನೀನು ಹುಟ್ಟಿದಾಗಲೇ ನಿನ್ನ ಅಮ್ಮನ ತಿನ್ಕೊಂಡ ರಾಕ್ಷಸಿ, ನಾನು ಅವರಿಗೆ ಏನೂ ಮಾಡಿರಲಿಲ್ಲ, ಆದರೆ ನನ್ನ ಜೊತೆ ಈ ವರ್ತನೆ ಯಾಕೆ ಮಾಡ್ತಾಯಿದ್ಲು ಗೊತ್ತಿರಲ್ಲ. ನನ್ನ ಅಪ್ಪ ಅವ್ರು ಹಾಗೆ ಮಾಡಿದ್ರು. ಏನೋ ಮನರಂಜನೆ ನೋಡೋ ಹಾಗೆ ನೋಡ್ಕೊಂಡು ಕೂತಿರ್ತಿತ್ತು. ನನಗೆ ಬೇರೆ ದಾರಿ ಇರಲಿಲ್ಲ, ಎಲ್ಲ ಸಹಿಸ್ಕೊಂಡು ಇರಬೇಕಾಗಿತ್ತು. ಆದರೆ ನನ್ನ ಅಜ್ಜಿ ತುಂಬ ಇಷ್ಟಪಡ್ತಾಯಿದ್ರು. ಆದರೆ ಅಜ್ಜಿಗೂ ಅಮ್ಮನ ಮುಂದೆ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಏನಾದರೂ ಹೇಳಿದ್ರೆ ಪಾಪ ಅಜ್ಜಿಗೆ ಊಟನೇ ಕೊಡ್ತಾ ಇರಲಿಲ್ಲ. ನಾನು ದೊಡ್ಡವಳಾದೆ, ಆದರೆ ಅಮ್ಮ ಈಗಲೂ ಅದೇ ಥರ ಇದ್ದರು ನನ್ನ ಜೊತೆ. ನನಗೆ ಕೇಳಿ ಕೇಳಿ ಅಭ್ಯಾಸ ಆಗಿಬಿಟ್ಟಿತ್ತು. ಆದರೆ ನಾನು ದೊಡ್ಡವಳಾದ ಮೇಲೆ ಇನ್ನೊಂದು ಸ್ಟಾರ್ಟ್ ಮಾಡಿದ್ರು ಹೇಳೋದಕ್ಕೆ. ನನಗೆ ಇವಳನ್ನು ನೋಡಿ ಸಾಕಾಗಿದೆ, ಬೇಗ ಮದುವೆ ಮಾಡಿ ಕಳಿಸೋದು ನೋಡಿ ಅಂತ ಹೇಳ್ತಾಯಿದ್ರು. ಅಪ್ಪನೂ ಹ್ಞೂ ಸರಿ ಅಂತ ತಲೆ ಅಲ್ಲಾಡಿಸ್ತಾಯಿದ್ರು. ಆದರೆ ನನಗೆ ಹದಿನಾರು ವರ್ಷ ಆಗಿತ್ತು ಅಷ್ಟೇ. ಆದರೆ ಅಪ್ಪ ನನಗಿಂತ ಹದಿನೈದು ವರ್ಷ ದೊಡ್ಡವನ ಹುಡುಗನ ಜೊತೆ ಸಂಬಂಧ ಮಡಗ್ಬಿಟ್ಟಿದ್ರು. ಅದು ಮೊದಲೇ ಮದುವೆಯಾಗಿ ಹೆಂಡತಿಗೆ ಡೈವರ್ಸ್ ಕೊಟ್ಟ ಹುಡುಗನ ಜೊತೆ. ಆಗ ಅಜ್ಜಿ ಅಪ್ಪನ ಜೊತೆ ಮದುವೆ ಆಗೋ ವಯಸ್ಸೇನೋ ಅವಳದು, ಯಾಕಿಷ್ಟು ಅರ್ಜೆಂಟ ಆಗ ಅಪ್ಪ ಅವನು ಒಂದು ಅಂಗಡಿ ಮಡಗಿದ್ದಾನೆ, ಒಳ್ಳೆ ಹುಡುಗ, ಒಳ್ಳೆ ಮನೆ ಇದೆ, ಎಲ್ಲ ಇದೆ, ಆ ಹುಡುಗಿಗೆ ತಲೆ ಸರಿ ಇಲ್ಲದೆ ಡೈವರ್ಸ್ ಕೊಟ್ಟಿದ್ದು, ಇಂಥ ಹುಡುಗ ಇನ್ನೂ ಸಿಗಲ್ಲ ಅಂತ ಹೇಳಿ ಹೋದರು. ಆದರೆ ಅಜ್ಜಿ ನನ್ನ ಮಲತಾಯಿ ಹತ್ರನೂ ಹೇಳಿದ್ರು. ಆದರೆ ಅವಳು ಅವಳನ್ನು ಎಷ್ಟು ಅಂತ ನೋಡೋಕ್ಕೆ ಸಾಕು ಸಾಕು, ಇನ್ನು ಮದುವೆ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ಹೋದರು. ನನ್ನ ಅಜ್ಜಿ ಮಾತು ತಲೆಗೆ ತೆಗಿಲಿಲ್ಲ. ನನ್ನ ಅಜ್ಜಿ ನನಗೆ ಎಲ್ಲ ಕೂರಿಸ್ಕೊಂಡು ಹೇಳಿಕೊಡ್ತಾಯಿದ್ರು, ಮದುವೆ ಆದಮೇಲೆ ತಾಳ್ಮೆಯಿಂದ ಇರು, ಹಾಗೆ ಹೀಗೆ ಅಂತ. ನಾನು ಅಂದ್ಕೊಂಡೆ, ನಾನು ಮದುವೆಯಾಗಿ ಹೋಗೋದೇ ಒಳ್ಳೆಯದು, ಇಲ್ಲಿಯ ಈ ನರಕ ಜೀವನದಿಂದ ಹೊರಗೆ ಹೋಗ್ಬೋದು, ಅಲ್ಲಿ ಖುಷಿಯಿಂದ ಇರ್ಬೋದು ಅಂತ. ಹಾಗೆ ನನ್ನ ಮದುವೆಗೆ ಲೇಟ್ ಮಾಡದೆ ಬೇಗ ಬೇಗ ಮದುವೆ ಮಾಡಿ ಕಳಿಸಿದ್ರು. ಕಳಿಸ್ಬೇಕಾದ್ರೆ ನಿನಗೆ ಇಲ್ಲಿ ನಿನ್ನ ತವರು ಮನೆ ಇದೆ ಅಂತ ಮರೆತು ಬಿಡು, ಇನ್ನು ನಮ್ಮ ಪಾಲಿಗೆ ಸತ್ತೋದೆ ಅಷ್ಟೇ ಅಂತ ಹೇಳಿ ಕಳಿಸಿದ್ರು ನನ್ನ ಮಲತಾಯಿ. ನಾನು ಅದನ್ನು ಕೇಳಿಸ್ಕೊಂಡು ಅಳುತ್ತಾ ನನ್ನ ಗಂಡನ ಜೊತೆ ಬಂದೆ. ನನ್ನ ಗಂಡ ಒಂದು ದೊಡ್ಡ ಮನೆಗೆ ಕರ್ಕೊಂಡು ಹೋದ. ಮತ್ತು ಅಮ್ಮ ಅಮ್ಮ ಅಂತ ಕರೆದ. ಅಮ್ಮ ಓಡಿ ಬಂದರು. ನೋಡ್ದ ಅಮ್ಮ, ನಾನು ಎಂಥ ಚಿಕ್ಕ ಮತ್ತು ಚೆನ್ನಾಗಿರೋ ಹೆಣ್ಣಿನ ಜೊತೆ ಮದುವೆಯಾಗಿ ಬಂದಿದ್ದೀನಿ ಅಂತ ಅವಳು ಹೇಳಿ ಹೋಗಿದ್ಲಲ್ಲ, ನಿನಗೆ ಯಾವ ತಂದೆನೂ ಮಗಳು ಕೊಡೋದಿಲ್ಲ ಅಂತ ನೋಡಿದ್ಯಾ? ಆಗ ಅವ್ರು ತುಂಬ ಆಶ್ಚರ್ಯವಾಗಿ ನೋಡಿದ್ರು. ನಿನಗೆ ಇಂಥ ಹುಡುಗಿ ಎಲ್ಲಿಂದ ಸಿಕ್ಕಿದ್ಲು? ಆಗ ಅದು ಬಿಡು, ಎಲ್ಲಿಂದನೋ ಸಿಕ್ಕಿದ್ಲು, ಹೇಗೆ ಅಂತ ತುಂಬ ಖುಷಿಯಿಂದ ಹೇಳ್ತಾ ಇದ್ದ. ಅವನು ಸಂತೋಷಕ್ಕೆ ಸ್ಟಾಪೇ ಇರಲಿಲ್ಲ. ಆದರೆ ಅವ್ರ ಮುಖದಲ್ಲಿ ಅಂಥದ್ದೇನು ಇರಲಿಲ್ಲ. ಬದಲಿಗೆ ನನ್ನ ನೋಡಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೇ ಇದ್ದರು. ಆಗ ಇವತ್ತಿಗೆ ಸಾಕಮ್ಮ ಅಂತ ನನ್ನ ಅವರ ರೂಮಿಗೆ ಕರ್ಕೊಂಡು ಹೋದರು. ಮತ್ತು ಕೂರಿಸಿ, ನೀನು ಕೂತ್ಕೋ, ತುಂಬ ಸುಸ್ತಾಗಿರುತ್ತೆ, ಪ್ರೀತಿಯಿಂದ ನಿನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ಹಾಗೆ ಹೀಗೆ ಹೇಳಿ ನನ್ನ ಹೊಗಳ್ತಾನೇ ಇದ್ದರು. ಹೀಗೆ ನನ್ನ ಮೊದಲನೇ ವ್ಯಕ್ತಿ ಇಷ್ಟು ಇಷ್ಟಪಡ್ತಾ ಇರೋದನ್ನು ಕಂಡಿದ್ದು ನನಗೂ ಅವನ ಮೇಲೆ ಇಷ್ಟ ಆಗಲು ಸ್ಟಾರ್ಟ್ ಆಯಿತು. ಅವನು ಹಾಗೆ ನನ್ನ ಚೆನ್ನಾಗಿ ನೋಡ್ಕೋತಿದ್ದ. ಆದರೆ ಇದು ಅವನ ಅಮ್ಮನಿಗೆ ಇಷ್ಟ ಇರಲಿಲ್ಲ. ಅತ್ತೆ ನಾನು ಸುಮ್ಮನೆ ಸುಮ್ಮನೆ ಕೆಟ್ಟ ಕೆಟ್ಟ ವಿಷಯಗಳನ್ನು ಹೇಳಿ ಕೊಡ್ತಾಯಿದ್ರು. ಅದು ಹೇಗೋ ಇಷ್ಟು ಚಿಕ್ಕ ಹುಡುಗಿನ ನಿನಗೆ ಕೊಟ್ಟು ಮದುವೆ ಮಾಡಿಸಿದ್ದು? ಅಲ್ಲ, ನಿನ್ನ ಜೊತೆ ಯಾರೂ ಇಲ್ಲದೆ ನೀನು ಒಬ್ಬನೇ ಮದುವೆ ಮಾಡಿಕೊಂಡು ಬಂದಿದ್ದೀಯಲ್ಲ, ಅವರು ನಿನ್ನ ಅಪ್ಪ ಅಮ್ಮ ಇಲ್ಲದೆ ಹೇಗೆ ಮದುವೆ ಮಾಡಿಸಿದ್ರು? ಅಲ್ಲ, ನನಗೇನೋ ಸರಿ ಅನ್ನಿಸ್ತಾ ಇಲ್ಲ, ಅವಳಿಗೇನೋ ಇದೆ, ಅಥವಾ ಅವಳು ಬೇರೆ ಯಾವನ ಜೊತೆನೋ ಅಫೇರ್ ಮಾಡ್ಕೊಂಡಿರಬೇಕು, ಹಾಗೆ ಬೇಗ ನಿನ್ನ ಜೊತೆ ಕೊಟ್ಟು ಮದುವೆ ಮಾಡಿರ್ತಾರೆ ಅಂತ ಹೇಳಿಕೊಡ್ತಾಯಿದ್ರು. ನನ್ನ ಅತ್ತೆ ನಾನು ಅಲ್ಲಿ ಇದ್ದೀನಿ ಅಂತಲೂ ನೋಡ್ತಾ ಇರಲಿಲ್ಲ, ನನ್ನ ಮುಂದೆನೇ ಹೇಳಿಕೊಡ್ತಾಯಿದ್ರು. ನನಗಿದನ್ನು ಕೇಳಿ ತುಂಬ ನೋವಾಗ್ತಾಯಿತ್ತು. ನನ್ನ ಮಲತಾಯಿ ತುಂಬ ಹಿಂಸೆ ಕೊಡ್ತಾಯಿದ್ಲು. ಆದರೆ ನನ್ನ ಮಾನದ ಬಗ್ಗೆ ಯಾವತ್ತೂ ಪ್ರಶ್ನೆ ಮಾಡಿರಲಿಲ್ಲ. ನನಗೆ ಇದು ಸಹಿಸೋಕ್ಕಾಗ್ತಾ ಇರಲಿಲ್ಲ. ನಾನು ಏನಾದರೂ ಹೇಳಿದರೆ ನನ್ನ ಮೇಲೆ ಬರುತ್ತೆ ಅಂತ ಸುಮ್ಮನೆ ಇರ್ತಾಯಿದ್ದೆ. ಆದರೆ ಅತ್ತೆ ಇದನ್ನು ಒಂದು ನೆಪ ಮಾಡಿಕೊಂಡು ಮಗನ ತಲೆಗೆ ಇದೇ ತುಂಬಿಸಿ ಕೊಡ್ತಾಯಿದ್ರು. ಯಾಕೆಂದರೆ ಅತ್ತೆಗೆ ಒಪ್ಪಿಗೆ ಕೇಳದೆ ಅವ್ರ ಮಗ ಮದುವೆ ಮಾಡ್ಕೊಂಡು ಬಂದ್ನಲ್ಲ ಅನ್ನೋ ಕೋಪ ಇತ್ತು. ಹೀಗೆ ಹೇಳಿ ಹೇಳಿ ಮದುವೆ ಆದ ಸ್ವಲ್ಪ ದಿನದಲ್ಲೇ ನನ್ನ ಗಂಡನ ನಿಜ ರೂಪ ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಅತ್ತೆ ಅವ್ರ ಜಯ ಸಾಧಿಸಿದ್ರು. ಅವ್ರು ಎಲ್ಲದಕ್ಕೂ ನನ್ನ ತಪ್ಪನ್ನು ನೋಡಿ ಬೈತಾಯಿದ್ರು, ನನ್ನ ಮೇಲೆ ಸಂಶಯ ಪಡ್ತಾಯಿದ್ರು, ಮಾತು ಮಾತಿಗೂ ಸಂಶಯ ಮಾಡ್ತಾಯಿದ್ರು.
ಇದಕ್ಕೆ ಅತ್ತೆಗೆ ಇಲ್ಲ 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 ಸಲ್ಲದ ಮಾತುಗಳನ್ನು ಹೇಳಿಕೊಡ್ತಾಯಿದ್ರು. ಹಾಗೆ ಅವನು ಇನ್ನೂ ರೊಚ್ಚಿಗೆದ್ದ, ಹೊಡಿತಾನೇ ಇದ್ದ. ಅತ್ತೆ ಮಾತು ಕೇಳಿ ನನಗೆ ಅವ್ರ ಹಿಂಸೆ ಸಹಿಸೋಕ್ಕಾಗ್ತಾ ಇರಲಿಲ್ಲ. ಅವನು ದಿನೇ ದಿನೇ ವರ್ತನೆ ಚೇಂಜ್ ಆಗ್ತಾಯಿತ್ತು. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೆ, ನನ್ನ ಮೇಲೆ ಏನಾದರೂ ಕನಿಕರ ತೋರಿಸು ದೇವರೇ ಅಂತ. ಆದರೆ ಏನೂ ಆಗಲಿಲ್ಲ. ನನ್ನ ಗಂಡ ಹಾಗೇ ಇದ್ದ. ಅವನ ವರ್ತನೆಯಲ್ಲಿ ನನಗೆ ಅನ್ನಿಸ್ತಾ ಇತ್ತು, ಅವನಿಗೆ ಮಾನಸಿಕ ಕಾಯಿಲೆ ಏನಾದರೂ ಇದೆಯಾ ಅಂತ. ನನಗೀಗ ಅನ್ನಿಸಿತು, ಅದಕ್ಕೆ ಅನಿಸುತ್ತೆ ಮೊದಲನೇ ಹೆಂಡತಿ ಡೈವರ್ಸ್ ಕೊಟ್ಟಿರಬೇಕು. ನನಗಂತೂ ಹೋಗಲು ಬೇರೆ ಮನೆ ಇರಲಿಲ್ಲ. ಹೀಗೆ ದಿನಗಳು ಕಳೀತು. ನನ್ನ ಮದುವೆಯಾಗಿ ಒಂದು ವರ್ಷ ಆಯಿತು. ಹಾಗೆ ನನ್ನ ಅತ್ತೆ ಸತ್ತೋದ್ರು. ಆದರೆ ಅವನು ಇನ್ನೂ ಬದಲಾಗಿರಲಿಲ್ಲ. ನನಗೆ ಸಹಿಸೋಕ್ಕಾಗ್ತಾ ಇರಲಿಲ್ಲ. ಹಾಗೆ ದಿನಗಳು ಕಳೀತಾ ಇದ್ವು. ಎರಡು ವರ್ಷ ಆಯಿತು. ಅವನು ನನ್ನ ಮೇಲೆ ಈ ಅಪವಾದವನ್ನು ಹೊರಿಸಿದ. ಹೇಳ್ದ, ನೀನು ಬಂಜೆ, ನಿನ್ಗೆ ಮಗನೂ ಹೇರೋಕ್ಕೂ ಆಗಲ್ಲ ಅಂತ. ನನ್ನ ಮನೆಗೆ ದಿನಕ್ಕೊಂದು ಹುಡುಗಿಯನ್ನು ಕರ್ಕೊಂಡು ಬರಲು ಸ್ಟಾರ್ಟ್ ಮಾಡ್ದ. ಮತ್ತು ಮಾತು ಮಾತಿಗೆ ಬಂಜೆ ಬಂಜೆ ಅಂತ ಕರಿತಾ ಇದ್ದ. ಒಂದು ದಿನ ಬರಬೇಕಾದ್ರೆ ಅವ್ನ ಬೈಕ್ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಪೆಟ್ಟಾಗಿತ್ತು. ಆಗ ಅವನಿದೆಲ್ಲ ನಿನ್ನಿಂದಾನೇ ಆಗ್ತಾ ಇರೋದು, ನೀನೊಂದು ಮನೆಗೆ ಹೊಲಸು, ನೀನಿದ್ದರೆ ಇನ್ನು ಏನೇನು ಅನಾಹುತ ಆಗೋದಕ್ಕೂ ಇದೆಯೋ, ನನ್ನ ಅಮ್ಮ ನಿನ್ನ ಬಗ್ಗೆ ಸರಿನೇ ಹೇಳ್ತಾ ಇದ್ದದ್ದು ಅಂತ ನನ್ನ ಮನೆಯಿಂದ ಹೊರಗಡೆ ಹಾಕಿದ. ನನಗೀಗ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಗೊತ್ತಾಗ್ತಾ ಇರಲಿಲ್ಲ. ನಾನು ಒಂದು ದೇವಸ್ಥಾನಕ್ಕೆ ಹೋಗಿ ಅಳುತ್ತಾ ಅಳುತ್ತಾ ಅಲ್ಲೇ ಮಲ್ಕೊಂಡೆ. ಅಲ್ಲಿ ಒಬ್ಬ ಸ್ವಾಮೀಜಿ ಬಂದರು. ಮತ್ತು ಕೇಳಿದ್ರು, ನೀನು ಯಾರಮ್ಮ, ಎಲ್ಲಿಂದ ಬಂದಿದ್ದೀಯಾ ಅಂತ ಕೇಳಿದಾಗ ಗಾಬರಿಯಾದ. ಯಾಕೆ, ಏನಾಯಿತು, ಯಾಕೆ ಹೆದರ್ತಾ ಇದ್ದೀಯಾ ಅಂತ ಹೇಳಿದ್ರು. ಆಗ ನಾನು ನನಗೆ ಯಾರೂ ಇಲ್ಲ ಅಂತ ಹೇಳಿದೆ. ಆಗ ಸ್ವಾಮೀಜಿ ಅವ್ರ ಹೆಂಡತಿಯನ್ನು ಕರೆದ್ರು. ಅವರನ್ನು ನನ್ನ ಹತ್ರ ಕಳಿಸಿದ್ರು. ಆಗ ಅವ್ರು ಕೇಳಿದ್ರು, ನೀನು ಎಲ್ಲಿಂದನಾದರೂ ಓಡಿ ಬಂದ ಅಥವಾ ಪ್ರೀತಿ ಮಾಡಿ ಮೋಸ ಆಗಿ ಬಂದಿದ್ದ ಅಂತ. ಆಗ ಅಲ್ಲ ಅಂದೆ. ಆಗ ಮತ್ತೆ ಹೇಗೆ ಬಂದೆ? ಆಗ ಅದು ನನ್ನ ಗಂಡ ಮನೆಯಿಂದ ಹೊರಗಡೆ ಹಾಕಿದ್ದ. ನನ್ನ ಎಲ್ಲ ವಿಷಯ ಹೇಳ್ಕೊಂಡೆ. ಮತ್ತು ಹೇಳಿದೆ, ನಾನು ಇರಲು ಬೇರೆ ಜಾಗ ಇಲ್ಲದೆ ಇಲ್ಲಿಗೆ ಬಂದೆ ಅಂತ. ಆಗ ಇರು, ಇಲ್ಲೇ ಇದ್ದು ದೇವಸ್ಥಾನದ ಕೆಲಸ ಮಾಡು, ಇದರಿಂದ ನಿನಗೆ ಸಮಾಧಾನ ಕೂಡ ಆಗುತ್ತೆ, ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ, ಭಕ್ತರು ನಿನಗೆ ದುಡ್ಡು ಸಹ ಕೊಡ್ತಾರೆ ಅಂತ ಹೇಳಿದ್ರು. ಹಾಗೆ ಅಲ್ಲೇ ಇದ್ದೆ. ನನಗೆ ತಿನ್ನಲು ಹೊಟ್ಟೆ ತುಂಬ ಊಟ, ಮಲಗಲು ಜಾಗ ಕೂಡ ಸಿಕ್ಕಿತ್ತು. ಸ್ವಾಮೀಜಿ ಮತ್ತು ಅವರ ಹೆಂಡತಿ ನನ್ನ ಅವ್ರ ಜೊತೆಗೆ ಇರಿಸ್ಕೊಂಡಿದ್ರು. ಅಲ್ಲಿಯ ಭಕ್ತರು ದುಡ್ಡು ಕೊಡ್ತಾಯಿದ್ರು. ನಾನು ಹೆಚ್ಚಾಗಿ ಹಿಂದಿನ ಕಡೆ ಕೂತ್ಕೋತಿದ್ದೆ. ಅಲ್ಲಿ ಹೆಚ್ಚು ರಶ್ ಆಗಿ ಇರ್ತಾಯಿದ್ರು. ಮತ್ತು ಹುಡುಗರು ವಿಚಿತ್ರವಾಗಿ ನನ್ನನ್ನು ನೋಡ್ತಾಯಿದ್ರು. ನನಗೆ ಅಂತೂ ಹಿಡಿಸ್ತಾ ಇರಲಿಲ್ಲ. ಒಂದು ದಿನ ಮಲಗಲು ಹೋಗುವಾಗ ನನಗೆ ದೇವಸ್ಥಾನ ಸ್ವಚ್ಛ ಮಾಡಬೇಕಿತ್ತು. ಹೋಗಿದ್ದೆ. ನೋಡಿದಾಗ ನನಗೆ ಅಲ್ಲಿ ಒಂದು ಮಗು ಅಳೋ ಸೌಂಡ್ ಬಂತು. ನೋಡಿದಾಗ ಗಂಡು ಮಗು ಆಗಿತ್ತು. ಅದು ತುಂಬ ಅಳ್ತಾ ಇತ್ತು. ಅದನ್ನು ನೋಡಿದಾಗ ಇವತ್ತು ಹುಟ್ಟಿದ ಮಗು ಹಾಗೆ ಇತ್ತು. ಪಾಪ, ಮೈಯಲ್ಲಿ ಬಟ್ಟೆ ಕೂಡ ಇರಲಿಲ್ಲ. ತುಂಬ ಅಳ್ತಾ ಇತ್ತು. ನಾನು ನನ್ನ ಶಾಲನ್ನು ತೆಗೆದು ಹೊಡೆಸಿ ಅಪ್ಪಿಕೊಂಡೆ. ಅದು ಸ್ವಲ್ಪ ಸುಮ್ಮನೆ ಆಯಿತು. ಮತ್ತೆ ಹೋಗಿ ನೋಡಿದಾಗ ಅಜ್ಜಿ ಮಲಗಿದ್ರು. ನಾನು ಅವರನ್ನು ಎಬ್ಬಿಸೋದು ಸರಿಯಲ್ಲ ಅಂತ ಬೆಳಿಗ್ಗೆ ಆಗೋವರೆಗೆ ಕಾದೆ. ನನ್ನ ಮನಸ್ಸಲ್ಲಿ ಒಂದು ಕುತೂಹಲ, ಮತ್ತೆ ಈ ಮಗುನ ಬೇಜಾರು ಕೂಡ ಆಯಿತು. ನೋಡಿ, ಎಂಥ ತಾಯಿಯಾಗಿರಬೇಕು, ಹೀಗೆ ಈ ಮಗುನ ಬಿಟ್ಟು ಹೋಗೋಕ್ಕೆ ಮನಸ್ಸು ಬರುತ್ತಲ್ವಾ ಅಂತ.
ಮತ್ತು ನನಗೆ ಒಂದು ಖುಷಿ ಅಂದರೆ ನನಗೆ ಮುಂದೆ ಜೀವನ ಮಾಡಲು ಭಗವಂತ ನನಗೊಂದು ಆಸ್ತಿ ಕೊಟ್ಟಿದೆ, ಇದರಿಂದ ಇದಕ್ಕೋಸ್ಕರ ಮುಂದೆ ಜೀವನ ಮಾಡ್ಬೋದು ಅಂತ ತೃಪ್ತಿ ಕೂಡ ಆಗಿತ್ತು. ಬೆಳಗ್ಗೆ ಅಜ್ಜಿ ಎದ್ದು ನೋಡಿದಾಗ ಶಾಕ್. ಮಗುನ ನೋಡಿ ಆಗ ಅಜ್ಜಿದು ನನಗೆ ಮುಂದೆ ಜೀವಿಸಲು ಒಂದು ಆಸ್ತಿ ಕೊಟ್ಟಿರೋದು ದೇವರು ಅಂತ ಹೇಳಿದೆ. ಸರಿಯಾಗಿ ಹೇಳುವಾಗ ಹೇಳಿದೆ ಮತ್ತು ಎಲ್ಲವನ್ನ ಹೇಳಿದೆ. ಅಜ್ಜಿ ಅದಕ್ಕೆ ಹಾಲು ಬೇಕು ಅಂತ ಕೊಡಿ ಅಂತ ಕೇಳಿದೆ. ಹಾಗೆ ತಂದು ಕೊಟ್ಟರು. ಅವರು ಅಂದರು, ಎಂಥ ಪಾಪಿಯಾಗಿರಬೇಕು ಇಂಥ ಮಗುನ ತಂದು ಬಿಡೋದಕ್ಕೆ ಮನಸ್ಸು ಬರುತ್ತಲ್ವಾ ಅಂತ, ಇದು ಎಲ್ಲೋ ಬೇಡವಾದ ಮಗು ಆಗಿರಬೇಕು, ಅದಕ್ಕೆ ಹಾಗೆ ಮಾಡಿರೋದು ಅಂತ ಹೇಳ್ತಾಯಿದ್ರು. ನಾನೇ ಮಗುನ ನೋಡ್ಕೋತಿದ್ದೆ. ಮಗುನ ಸಿಕ್ಕಿದಾಗ ನನ್ನ ಚಿಂತೆ ಎಲ್ಲ ದೂರ ಆಗಿತ್ತು. ಹಾಗೆ ಒಂದು ಐದು ತಿಂಗಳು ಆಗಿತ್ತು ಮಗುಗೆ. ಆಗ ಪೊಲೀಸ್ ಜೀಪ್ ಬರೋ ಸೌಂಡ್ ನೋಡಿದಾಗ ಪೊಲೀಸ್ ಬಂದಿದ್ದರು. ಮತ್ತು ನನ್ನ ಆ ಮಗು ಜೊತೆ ಎಳ್ಕೊಂಡು ಹೋದರು. ನಾನು ಅಥವಾ ಸ್ವಾಮೀಜಿ ಅವ್ರ ಹೆಂಡತಿ ಏನೇ ಹೇಳಿದ್ರು ಕೇಳೋದ್ರಲ್ಲಿ ಇರಲಿಲ್ಲ. ನನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕಿದರು. ಮಗುನ ಹಿಡಿದು ಒಬ್ಬನಿಗೆ ಫೋನ್ ಮಾಡಿ, ನಿಮ್ಮ ಮಗು ಸಿಕ್ಕಿದೆ ಬಂದು ತೆಕ್ಕೊಂಡೋಗಿ ಅಂತ ಹೇಳಿದ್ರು. ಹಾಗೆ ಅವ್ರು ತೆಕ್ಕೊಳ್ಳೋಕ್ಕೆ ಬಂದರು. ಮತ್ತೆ ಹೇಳಿದ್ರು, ಇವಳೇ ನಿಮ್ಮ ಮಗುವನ್ನ ಕಿಡ್ನಾಪ್ ಮಾಡಿರೋದು, ಮತ್ತು ಇವಳ ಜೊತೆ ಯಾರ್ಯಾರು ಸೇರಿದ್ದಾರೆ ಎಲ್ಲ ತಿಳ್ಕೊಂಡು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಆ ಮಗುನ ಕೊಟ್ಟರು. ನನಗೆ ನನ್ನ ಕರಳು ಬಳಿ ಕಿತ್ಕೊಂಡು ಹೋಗೋ ಹಾಗೆ ಆಯಿತು. ತುಂಬ ದುಃಖ ಆಯಿತು. ಅವ್ರು ಬಂದರು, ಇನ್ವೆ ಇನ್ವೆಸ್ಟಿಗೇಷನ್ ಮಾಡಿದ್ರು ನನ್ನ ಹತ್ರ. ನೀನು ಯಾವಾಗ ಆ ಮಗುನ ಕಳ್ಳತನ ಮಾಡಿದ್ದು, ನೀನು ನಿಜ ಹೇಳಬೇಕು ಅಷ್ಟೇ ಅಂತ ಹೇಳಿದ್ರು. ಆಗ ನಾನು, ಸರ್ ನಾನು ಆ ಮಗುನ ಕಿಡ್ನಾಪ್ ಮಾಡಿಲ್ಲ, ನನಗೆ ಆ ಮಗು ಆ ದೇವಸ್ಥಾನದ ಒಳಗೆ ಸಿಕ್ಕಿದ್ದು, ಯಾರು ಮಡಗಿದ್ದಾರೆ ಅಂತಲೂ ಗೊತ್ತಿಲ್ಲ ಸರ್, ನಾನು ನನ್ನ ದೇವರು ನನಗೋಸ್ಕರ ಕೊಟ್ಟಿರೋ ಆಸ್ತಿ ಅಂತ ತಿಳ್ಕೊಂಡು ನೋಡ್ಕೋತಿದ್ದೆ ಸರ್ ಅಂದೆ. ಆಗ ಸುಳ್ಳು ಹೇಳಬೇಡ ಸರ್, ನಾನು ಯಾಕೆ ಸುಳ್ಳು ಹೇಳಲಿ ಸರ್, ನಾನು ನಿಜ ಹೇಳ್ತಾ ಇರೋದು. ನನ್ನ ನೋಡಲು ಸ್ವಾಮೀಜಿ ಮತ್ತು ಅವರ ಹೆಂಡತಿ ಕೂಡ ಬಂದಿದ್ದರು, ಆದರೆ ಮಾತನಾಡಿಸಲು ಬಿಡಲಿಲ್ಲ, ಹಾಗೆ ಕಳಿಸ್ಬಿಟ್ಟಿದ್ರು. ಆದರೆ ಏನಾಯಿತು ಗೊತ್ತಿಲ್ಲ, ಒಂದು ದಿನದ ನಂತರ ನನ್ನ ಬಿಡಿಸ್ಕೊಂಡು ಹೋದರು. ನನ್ನ ಅದು ಎಲ್ಲಿಗೋ ಕರ್ಕೊಂಡು ಹೋದರು. ಅದು ದೊಡ್ಡ ಮನೆಯಾಗಿತ್ತು. ಒಳಗೆ ಕರ್ಕೊಂಡು ಹೋದರು. ನೋಡಿದ್ರೆ ಸ್ವಾಮೀಜಿ ಮತ್ತು ಅವರ ಹೆಂಡತಿ ಅಲ್ಲೇ ಇದ್ದರು. ನನಗಾಗ ಸಮಾಧಾನ ಆಯಿತು. ನಾನು ಹೋಗಿ ಅಜ್ಜಿ ಹತ್ರ ಕೇಳಿದಾಗ, ಅದು ನಾವು ಇಲ್ಲಿ ಹೀಗೆ ಮಾತನಾಡಲು ಬಂದಿದ್ವು ನಿನ್ನ ಬಗ್ಗೆ. ಆಗ ಮಾತಾಡ್ತಾ ಇರಬೇಕಾದ್ರೆ ನಮಗೆ ಟೀ ಕೊಡಲು ಒಬ್ಬ ಕೆಲಸದವಳು ಬಂದಳು. ನಮ್ಮ ಈ ಮಾತು ಕೇಳಿ ಟೀಯನ್ನು ಕೆಳಗೆ ಹಾಕಿದ್ಲು. ತುಂಬ ಅಂದರೆ ತುಂಬ ಗಾಬರಿಯಾದ್ಲು. ಆಗ ಇಲ್ಲಿಯ ಸಾಹೇಬ್ರಿಗೆ ಅವಳ ಮೇಲೆ ಡೌಟಾಗಿ ಸರಿಯಾಗಿ ವಿಚಾರಿಸಿದ್ರು. ಆಗ ಗೊತ್ತಾಯಿತು ಅವಳು ಈ ಮಗುನ ಕಿಡ್ನಾಪ್ ಮಾಡಿ ಮಾಡಿದ್ದು ಅಂತ.
ಅದು ಅವಳಿಗೆ ಈ ಸಾಹೇಬರಿಗೆ ಆಗದೆ ಇರೋರು ದುಡ್ಡಿನ ಆಸೆ ತೋರಿಸಿ ಅವಳಿಗೆ ಈ ಕೆಲಸ ಮಾಡಲು ಹೇಳಿದ್ರಂತೆ. ಆದರೆ ಆ ಮಗು ತೆಕ್ಕೊಂಡು ಹೋಗಿ ಕೊಡಬೇಕಾದ್ರೆ ಅವ್ರು ಅದನ್ನೇ ಎಲ್ಲಾದರೂ ಎಸ್ಬಿಡು, ಇಲ್ಲಾಂದರೆ ಅದನ್ನು ಸಾಯಿಸ್ಬಿಡು ಅಂತ ಹೇಳಿದ್ರಂತೆ. ಅವಳಿಗೆ ಮನಸ್ಸು ಬರದೆ ದೇವಸ್ಥಾನದಲ್ಲಿ ಮಡಗಿ ಬಂದಿರೋದು ಅಂತ ಹೇಳಿ ಆ ಕೆಲಸದವಳನ್ನು ಜೈಲಿಗೆ ಹಾಕಿಸಿದ್ರು. ಮತ್ತು ಅವಳು ಹೇಳಿದ್ದ ಎಲ್ಲ ದುಷ್ಕರ್ಮಿಗಳನ್ನು ಒಳಗೆ ಹಾಕಿಸಿದರು. ಆದರೆ ನನಗೆ ಮಗುನ ಬಿಟ್ಟು ಇರಲು ಆಗ್ತಾ ಇರಲಿಲ್ಲ. ನಾವು ಹೋಗಲು ಹೊರಟಾಗ, ನೀನು ಎಲ್ಲಿ ಹೋಗ್ತಾ ಇದ್ದೀಯಾ, ಈ ಎರಡು ದಿನದಿಂದ ಈ ಮಗು ಮಲಗೇ ಇಲ್ಲ, ಅದು ನಿನ್ನ ಅಮ್ಮ ಅಂತ ತಿಳ್ಕೊಂಡಿದೆ, ಇದಕ್ಕೆ ಅಮ್ಮನ ಅವಶ್ಯಕತೆ ಇದೆ, ನಾನು ಎಷ್ಟು ದಿನ ಇರ್ತೀನಿ ಅಂತ ಗೊತ್ತಿಲ್ಲ. ಆಗ ಆಶ್ಚರ್ಯವಾಗಿ ನೋಡಿದಾಗ, ಹಾಂ ಅದು ನನ್ನ ಸೊಸೆ ಡೆಲಿವರಿ ಟೈಮಲ್ಲಿ ಸತ್ತೋದ್ಲು. ನಾವು ಈ ದುಃಖ ಮತ್ತು ಮಗು ಕಳ್ಳತನ ಆಗಿರೋ ದುಃಖ ತಡ್ಕೊಳ್ಳೋಕ್ಕೆ ಆಗದೆ ಒದ್ದಾಡ್ತಾ ಇದ್ವಿ.
ಹಾಗೆ ಈ ದುಃಖದಲ್ಲೇ ಅವಳ ಅಂತ್ಯ ಸಂಸ್ಕಾರ ಮಾಡಿದ್ವು. ಆದರೆ ನಮಗೆ ಐದು ವರ್ಷದ ನಂತರ ನನ್ನ ಮೊಮ್ಮಗು ಸಿಕ್ಕಿರೋದು. ಅದನ್ನು ಹೇಗೆ ಕಳೆದುಕೊಳ್ಳೋದು? ಅದಕ್ಕೆ ಹುಡುಕಿಸಿದ್ವಿ. ನಿನಗೆ ಎಷ್ಟೇ ಧನ್ಯವಾದ ಹೇಳಿದ್ರೂ ಸಾಕಾಗಲ್ಲ. ನೀನು ಒಳ್ಳೆ ಹುಡುಗಿ, ನಿನ್ನಂಥ ಹುಡುಗಿ ಪಡ್ಕೊಳ್ಳೋಕ್ಕೆ ಅದೃಷ್ಟ. ಕಾಲು ಹಿಡ್ಕೋತೀನಿ, ನೀನು ಈ ಮಗುಗೆ ಅಮ್ಮನಾಗಿ ಇಲ್ಲೇ ಇದ್ಬಿಡು. ಆಗ ಅದು ಹೇಗೆ ಆಗುತ್ತೆ, ಒಂದು ಸಂಬಂಧ ಇಲ್ಲದ ಇಲ್ಲಿ ಹೇಗೆ ಇರೋದು ಅಂತ ಸ್ವಾಮೀಜಿ ಕೇಳಿದಾಗ, ಹಾಗಾದರೆ ನನ್ನ ಮಗನ ಜೊತೆ ಮದುವೆ ಮಾಡಿಸಿದ್ರೆ ಅವಳು ಇಲ್ಲಿಯ ಸೊಸೆ ಆಗ್ತಾಳೆ ಮತ್ತು ಮಗುಗೆ ಅಮ್ಮ ಆಗಿ ಇರ್ತಾಳೆ, ಅದು ಆಗುತ್ತೆ ಅಲ್ವಾ? ಹಾಂ, ಅವಳಿಗೂ ಯಾರೂ ಇಲ್ಲ. ಆಗ ಒಪ್ಪಿಕೊಂಡ್ರು. ಅವರನ್ನು ಅವರ ಅಮ್ಮ ಒಪ್ಪಿಸಿದರು, ಮಗುಗೋಸ್ಕರ ಒಪ್ಕೊ ಅಂತ. ನಾನು ಮಗುಗೋಸ್ಕರ ಒಪ್ಪಿಕೊಂಡೆ. ಹಾಗೆ ಮದುವೆ ಆಯಿತು ಅವ್ರ ಜೊತೆ. ನನ್ನ ಮಗುನ ನೋಡ್ಕೊಂಡು ತುಂಬ ಚೆನ್ನಾಗಿದ್ದೆ. ನನ್ನ ಈ ವರ್ತನೆ ಮತ್ತು ಒಳ್ಳೆತನ ನೋಡಿ ಅವರಿಗೂ ಈಗ ಇಷ್ಟ ಆಗಿ ನನ್ನ ಜೊತೆ ಅನ್ಯೋನ್ಯವಾಗಿದ್ದಿದ್ರು. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.